ಅಣ್ಣ ಏನು ಹೇಳಿದ್ರ? ಹಾಂ, ಅರವತ್ತೈದು ಸಾವಿರನಾ? ಕಟ್ಸೋ ವರಿಗಳು ಕಟ್ಸೋ. ಯಾವೂರು? ಜೋಡಗಟ್ಟೆ. ನಿಮ್ಮ ಹೆಸರು? ದೀಪು. ಅಣ್ಣಕ್ಕೇನು ಹೇಳ್ತೀರಾ?
ಓಕೆ, ನಮ್ಮವಲ್ಲ
ನಿಮ್ಮವಲ್ವಾ?
ಈಗ ಎಪ್ಪತ್ತೈದು ಎಪ್ಪತ್ತೈದು
ಬೇರೆರವ? ಎಪ್ಪತ್ತೈದು ಸಾವಿರ ಜೊತಿನಾ? ಇದಕ್ಕೆ
ಇದಕ್ಕೆ ಅರ ಅರವ ಐವತ್ತೈದು.
ಐವತ್ತೈದು.
ಐವತ್ತೈದು. ಓರಿನ ಕಟ್ಸೋ ಓರಿ ಐವತ್ತೈದು ಸಾವಿರ, ಇದು ಎಪ್ಪತ್ತೈದು ಸಾವಿರನಾ?
ಓರಿ ಓರಿ
ಯಾವೂರು?
ಬೆಳ್ಳೂರು.
ಬೆಳ್ಳೂರು.
ಹಾಂ, ಬೀಜದ ಓರಿ.
ಬೀಜ್ದೋರಿನಾ?
ಯಾರ ಬೇಕಾದ್ರೆ ಹತ್ತಿಸ್ಕೋಬೋದು, ಯಾರ ಬೇಕಾದ್ರೆ ಇಳಿಸ್ಕೋಬೋದು.
ಹಾಂ ಹಾಂ
ಗಂಡಸ್ರಿಗೆಲ್ಲ ಬರೀ ಹಸ್ಗಳು ಮಾತ್ರ.
ಹಾಂ ಹಾಂ. ನಿಮ್ಮ ಹೆಸರು?
ಗಿರೀಶ ಅಂತ.
ಗಿರೀಶ್. ಫೋನ್ ನಂಬರ್ ಹೇಳಿ.
Phone number nine six zero six one four two six three two.
ಹಾಂ ಹಾಂ ಹಾಂ. ಎಷ್ಟು ವರ್ಷದ್ದು ಇದು?
ಇದಾ ಒಂದೂವರೆ ವರ್ಷದ್ದು, ಒಂದೂವರೆ ವರ್ಷದ್ದು.
ಒಂದೂವರೆ ವರ್ಷದ್ದು. ಹಾಂ ಹಾಂ. ಅಣ್ಣ ಹಸುಗಳ ಹೋರಿಗಳು?
ಹಸುಗಳಣ್ಣ.
ಹಸುಗಳು ಏನು ಹೇಳಿದ್ರ?
ಈ ಎಂಬತ್ತಾರು ಹೇಳ್ತವೆ.
ಎಂಬತ್ತಾರು. ಕಡೆ ಎಲ್ಲ?
ಹಾಂ, ಕಡೆ ಇಲ್ಲ.
ಹಾಂ ಹಾಂ. ಯಾವೂರು?
ಕರಿ ಉರುಳಿ ಕೊಪ್ಪಲು, ಕರಿ ಉರುಳಿ ಕೊಪ್ಪಲು.
ಹಾಂ, ಕರಿ ಉರುಳಿ ಕೊಪ್ಪಲು. ಇದಕ್ಕೇನು ಹೇಳಿದ್ರ?
ಇದೇ ಎಂಬತ್ತಾರು
ಇದು ಎಂಬತ್ತು. ಆ ಕಡೆದು?
ಜೊತೆ.
ಹಾಂ, ಜೊತೆನಾ? ಹಾಂ ಹಾಂ.
ಹ್ಞೂ,
ಆ ಕಡೆದು ಅವ್ರದ್ದಲ್ವಾ? ಜೊತೆ ಎಂಬತ್ತಾರು ಸಾವಿರ. ಕರಿ ಉರುಳು, ಕರಿ ಉರುಳಿ.
ಕರಿ ಉರುಳಿ.
ಯಜಮಾನ್ ಏನು ಹೇಳಿದ್ರ?
ಕೊಟ್ಟಿಲ್ಲ, ಹೇಳಿಮಿ ಹೇಳಿಮಿ ಕೊಟ್ಟಿಲ್ಲ.
ಹಾಂ ಹಾಂ. ವ್ಯಾಪಾರ ಹೇಳಿ.
ವ್ಯಾಪಾರ ಒಂದು ಎಂಬತ್ತು ಹೇಳ್ತೇನೆ.
ಎಂಬತ್ತು ಸಾವಿರ ಹೇಳಿದ್ರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಒಂದು ಎಂಬತ್ತೈದು ಕೊಡ್ಬೇಕು.
ಎಂಬತ್ತೇಳು ಎಂಬತ್ತೈದಕ್ಕೆ ಅದು ಹೆಂಗೆ ಕೊಡ್ತೀರಾ? ಲಾಸ್ಟ್ ಕಡಿಮೆ ಇನ್ನೂ ಬರ್ಬೇಕಲ್ಲ. ಹಾಂ, ಆಗಲ್ವಾ?
ಕಡಿಮೆ ಕೊಡೋಕ್ಕಾಗಿಲ್ಲ.
ಎಂಬತ್ತೈದು ಸಾವಿರ ಲಾಸ್ಟಾ?
ಹ್ಞೂ,
ಹಾಂ, ಯಾವೂರು?
ನಮ್ಮೂರು ಕರಳಿ ಕೊಪ್ಪಳು.
ಕೆರಳ್ಳಿ ಕೊಪ್ಪರು. ಕಟ್ಸೋ ವರಿಗಳ?
ಓರಿ.
ವರಿಗಳು. ಹಾಂ ಹಾಂ. ಅಣ್ಣ ಏನು ಹೇಳಿದ್ಯಾ? ಅರವತ್ತು ಸಾವಿರ. ವರಿಗಳ ಕಟ್ಸೋ? ಕಟ್ಸು. ಯಾವೂರು?
ಶಿರಾ.
ಶಿರಾ. ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣ. ಫೋನ್ ನಂಬರ್ ಹೇಳಿ.
ಎಂಬತ್ನಾಲ್ಕು ಐವತ್ಮೂರು ಎಂಬತ್ತೇಳು ಮೂವತ್ತೆಂಟು ಐವತ್ತೊಂದು.
ಎಪ್ಪತ್ತು ಎಪ್ ಎಪ್ಪತ್ನಾಲ್ಕು ಎಂಬತ್ನಾಲ್ಕು ಐವತ್ತ್ಮೂರು ಎಂಬತ್ತೇಳು ಮೂವತ್ತೆಂಟು ಐವತ್ತು.
ಎಂಬತ್ನಾಲ್ಕು ಐವತ್ಮೂರು ಎಂಬತ್ತೇಳು ಮೂವತ್ತೆಂಟು ಐವತ್ತೊಂದು ಐವತ್ತೊಂದು
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಅರವತ್ತೈದು ಹೇಳಿದ್ದೀವಿ.
ಜೊತೆನಾ? ಜೊತೆ ಅರವತ್ತು ಐ ಅರವತ್ತು. ಅದಕ್ಕೆ
ಇವು ಜೊತೆ ಅರವತ್ತೈದು.
ಇದು ಜೊತೆ ಅರವತ್ತೈದಾ? ಇದು ಒಂಟಿ. ಯಾವೂರು?
ಶಿರಾ.
ಶಿರಾ. ಅಣ್ಣ ಏನು ಹೇಳ್ತಿದ್ರ?
ಅಣ್ಣ ಒಂದು ಹತ್ತು ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಹತ್ತು ಸಾವಿರ. ವರಿಗಳ ಕಟ್ಸೋ?
ಕಟ್ಸ್ಕೊಡು.
ಕಟ್ಸುಗಳು. ಅಲ್ಲೋ
ಅಲ್ಲಿ ಎರಡೆರಡಲ್ಲಿ ಆಗಿದೆ ಈಗ ಇಪ್ಪತ್ತು ದಿನ.
ಇಪ್ಪತ್ತು ದಿನ ಆಯ್ತು ಎರಡಲ್ಲಿ ಹಾಕಿ.
ಹಾಂ, ಮದ್ದೂರು.
ಯಾವೂರು? ಮದ್ದೂರು. ಮದ್ದೂರು ಹತ್ರ ಮಂಡ್ಯ.
ಮಂಡ್ಯ. ಹಾಂ, ಸುನಿಲ್ ಗೌಡ ಅಂದ್ಬಿಟ್ಟು.
ನಿಮ್ಮ ಹೆಸರು? ಸುನೀಲ್ ಗೌಡ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ವಾರ ವಾರ ಬರುತ್ತೆ.
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಇದು ಚುಂಚನಕಟ್ಟೆ ಮಾಡ್ತೀವಿ.
ಹಾಂ ಹಾಂ
ಇಲ್ಲಿ ಕೆ ಜಿ ಟೆಂಪಲು, ಅಲ್ಲಿಂದ ಹಿಡ್ದು ಇದೇನಪ್ಪ ಅದು, ಓ ನಮ್ಮೂರ ದರ್ಗಾ, ಅಲ್ಲಿ ಮೂರು.
ಹಾಂ. ದರ್ಗಾ.
ಹಾಂ,
ದರ್ಗಾ ಯಾವ ಯಾವ ಕಡೆ?
ಅದು ಪಾಲಳ್ಳಿ.
ಪಾಲಹಳ್ಳಿ. ಫೋನ್ ನಂಬರ್ ಹೇಳಿ.
Seven zero double two eight five eight one six zero.
ಹಾಂ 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 ಹಾಂ.
ನಾವಿರುದು ಹಂಗೆ ಅಣ್ಣ, ಕಳೆವು ಎಲ್ಲರ ತಕ್ಕೂ ಬರುದಿಲ್ಲ ಫೋಟೋ.
ಅಣ್ಣ ಏನು ಹೇಳಿದ್ರ?
ಅಣ್ಣ ನಲವತ್ತೆರಡು ಹೇಳ್ತಾವೆ ಅಣ್ಣ ಅದ.
ನಲ್ವತ್ತೆರಡು ಸಾವಿರ.
ಹಾಂ, ನಲವತ್ತೆರಡು.
ವರಿ ಕಟ್ಸ ಕಟ್ಸು ನಲ್ವತ್ತೆರಡು ಸಾವಿರ ಹೇಳ್ತಾವ್ರೆ.
ಹಾಂ, ಖರ್ಚು. ಹಾಂ ಹಾಂ,
ಇದಕ್ಕೇನು ಹೇಳಿದ್ರ ಇವಕ್ಕೆ?
ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತಾವೆ.
ಜೊತೆನಾ?
ಹಾಂ, ಜೊತೆ.
ಜೊತೆ ತೊಂಬತ್ತು ಸಾವಿರ. ಕಟ್ಸೋ ವರಿನ?
ಹಾಂ, ಕರು ಓರಿ.
ವರಿಗಳು.
ಹಾಂ,
ಹಾಂ ಹಾಂ. ಯಾವೂರು?
ಮದ್ದೂರು.
ಮದ್ದೂರು.
ಏಯ್,
ಸಕ್ ಸಕ್ಕರೆ ನಾಡು ಮದ್ದೂರು.
ಸಕ್ಕರೆ ನಾಡು.
ಅಣ್ಣ ಇವಕ್ಕೇನು ಹೇಳಿದ್ಯಾ?
ಒಂದು ಐದು.
ಒಂದು ಐದು. ವರಿಗಳ?
ಹಾಂ.
ಹಾಂ.
ಒಂದು ಐದು. ಮದ್ದೂರೇನಾ?
ಹಾಂ.
ಅಲ್ಲ ಅಲ್ಲ ಇಲ್ಲ ಬಿಡತ್ತಾ ಅಯ್ಯ ಕೇಳಾರೆ ದಿಕ್ಕಿಲ್ಲ
ಅಣ್ಣ ಏನು ಹೇಳಿದ್ಯಾ?
ಹಣ. ಇವು ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು ಸಾವಿರ. ಓರ್ನೆ ಕಟ್ಸೋ ಕಟ್ಸು ಎಪ್ಪತ್ತೈದು ಸಾವಿರ.
ಕಟ್ಸ್ಕೊಡು. ಹಾಂ, ನಮ್ದು ಒಂದುಡ್ಕೆ
ಯಾವೂರು? ಒಂದೊಡ್ಕ. ಇದಕ್ಕೇನು ಹೇಳಿದ್ರ ಕರಿಗೆ?
ಅದು ಇಪ್ಪತ್ತೆಂಟುವರೆ ಓರಿಕರ.
ಇಪ್ಪತ್ತೆಂಟುವರೆ. ವರಿಕರ ಒಂದೊಡ್ಕೆ.
ಹಾಂ, ದೊಡ್ಡಯ್ಯ.
ನಿಮ್ಮ ಹೆಸರು? ದೊಡ್ಡಯ್ಯ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ವಾರ ವಾರ ಬರ್ತಾ ಇರ್ತೀವಿ ಸ್ವಾಮಿ.
ಹಾಂ ಹಾಂ. ಅಣ್ಣ ಇದಕ್ಕೇನು ಹೇಳಿದ್ಯಾ?
ಹದಿನೆಂಟುವರೆ.
ಹದಿನೆಂಟುವರೆ. ಯಾವೂರು?
ನೋಡಿಕೆ.
ಒಂದೊಡ್ಕೆ. ಕಟ್ಸೋ ವರಿನಾ? ಹಾಂ ಹಾಂ.
ಹಾಂ ಹಾಂ, ಯಾವ ಚಾನಲ್ ಅಣ್ಣ?
karunada creation. ಅಣ್ಣ ಏನು ಹೇಳಿದ್ಯಾ?
ಐವತ್ತಾರು.
ಐವತ್ತಾರು ಸಾವಿರ. ಕಟ್ಸೋ ವರಿಗಳು?
ಮಕ್ಕಳು.
ಕಟ್ಸು. ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ
ಒಂದಲ್ಲ ಐತೆ, ಒಂದಲ್ಲಾಗಿಲ್ಲ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ ಗೊರವನಹಳ್ಳಿ.
ಗುರುನಹಳ್ಳಿ.
ಹಾಂ ಹಾಂ. ಅಣ್ಣ ಹಸುನಾ ಏನು ಹೇಳಿದ್ಯಾ ಹಸಿಗೆ?
ಹ್ಞೂ ಅಣ್ಣ, ಐವತ್ತೆಂಟು ಹೇಳ್ತೀನಿ.
ಐವತ್ತೆಂಟು ಸಾವಿರ.
ಹ್ಞೂ ಹಾಂ, ಕರು ಸೇರಿ.
ಕರು ಸೇರ? ಕರು ಎಂಥದ್ದು?
ಓರ್ಕರ.
ವರಿಗರ.
ಹ್ಞೂ
ಅಲ್ಲೋ ಅಲ್ಲ ಅಲ್ಲೋ ಆರಲ್ಲ ಐತೆ.
ಆರಲ್ಲು.
ಯಾವೂರು?
ನಮ್ದು ಆನೇಕಲ್,
ಆನೇಕಲ್.
ಆನೆ ಕಲ್ತವೆ ಅವರೇ ಎಲ್ಲ ಯಾರಲ್ಲೂ ಅಂತಿ ಕಡೆ ಬಿ ಮಳೆ ಕಡೆ ಸಮತ್ತದೆ ಆರಲ್ಲಿ ಒಂದಲ್ಲ ಎಂಟು ಅವೆ.
ಗುಳಪುರ. ಹ್ಞೂ ಎಂಟು ಅವೇ.
ಕಡೆ ಬಿದ್ದದ ಅಲ್ಲಿ ಕಳೆ ಕೆಡ ಹುಟ್ಟದ ಹೊಸ ಆರಲ್ಲ ಅಂದ್ರೆ ನಾನು ಎರಡು ಸಲ ನೋಡಿದೆ. ಹೇಳಪ್ಪ ಅಂತೀನಿ, ಹೇಳ ವ್ಯಾಪಾರ.
ಕರಿಗೇನು ಹೇಳಿದ್ರ?
ಅದಕ್ಕೆ ಇಪ್ಪತ್ತೈದು,
ಅದಕ್ಕೆ ಇಪ್ಪತ್ತೈದು ಸಾವಿರ. ಇದಕ್ಕೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು.
ಕಟ್ಸೋ ವರಿಗಳು?
ಕಳ್ಸ್ಕೊಳು ಕಳ್ಸ್ಕೊಳ್ಳೋದು.
ಕಟ್ಸ್ಗಳು. ಜೊತೆನಾ ವರಿಗಳು?
ಓರಿ
ಇದಕ್ಕೆ ಎಂಬತ್ತು ಸಾವಿರ.
ಎಂಬತ್ತು,
ಅಲ್ಲಾಗಿಲ್ಲ ಇನ್ನು.
ಇಲ್ಲ ಇಲ್ಲ
ಅದಕ್ಕೆ ತೊಂಬತ್ತೈದು ಸಾವಿರ ವರಿ.
ತೊಂಬತ್ತೈದು.
ಯಾವೂರು?
ಮಾಚವಳ್ಳಿ
ಮಾಚೋಳ್ಳಿ. ಹಾಂ ಹಾಂ. ನಿಮ್ಮ ಹೆಸರು?
ಹನುಮಂತರಾಯ.
ಹನುಮಂತರಾಯಪ್ಪ. ಮಾಚೋಳ್ಳಿ ಅಂದರೆ ಬೆಂಗಳೂರು ಕೆಂಗೇರಿ ಹತ್ರ. ಹಾಂ ಹಾಂ ಹಾಂ.
ಕೆಂಗೇರಿ ಹತ್ರ, ಬೆಂಗಳೂರು ಸುಂಕದಕಟ್ಟೆ ಒಂದರಟ್ಟೆ ಹತ್ರ.
ಯಾವಾಗ ಬನ್ರಿ?
ಇವಾಗ ತಾನೇ ಬಂದು.
ಹ್ಞೂ, ಏನು ಹೇಳ್ತಿದ್ರ?
ಇವು ಎಂಬತ್ತಾರು ಹೇಳ್ತಾ ಇದೀವಿ.
ಎಂಬತ್ತಾರು ಸಾವಿರ. ಹೋರಿಗಳ ಕಟ್ಸೋ?
ಹೋರಿಗಳು.
ಹೋರಿಗಳು. ಯಾವೂರು?
ಇವು ಬೆಳ್ಳು ಕ್ರಾಸು, ಚೋಳ್ಸಂದ್ರ.
ಚೋಳಸಂದ್ರ, ಬೆಳ್ಳೂರು ಕ್ರಾಸ್. ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ ಬರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಜೋಡಗಟ್ಟೆ, ಕೆ ಜಿ ಟೆಂಪಲ್ಲು, ಚನ್ನರಾಯಪಟ್ಟಣ, ಆಮೇಲೆ ಇದು ಬಾರೆ ಸಂತೆ, ಚುಂಚನಕಟ್ಟೆ, ವಾರ ಎಲ್ಲ ಸಂತೆನೇ ಬಿಡಿ.
ಹಾಂ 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 ಹಾಂ
ಹ್ಞೂ,
ಹ್ಞೂ ಹ್ಞೂ ಅದು ವ್ಯಾಪಾರನೇ ಅದಲ್ವಾ?
ವ್ಯಾಪಾರನೇ ಅದು.
ಹ್ಞೂ ಅಣ್ಣ, ಇದಕ್ಕೇನು ಹೇಳಿದ್ರ?
ಅದು ಅವರವೇ ಎಲ್ಲ.
ಇದು ನಿಮ್ಮವೇನಾ?
ಹಾಂ,
ಎಲ್ಲ ಅವರವೇ.
ಇದಕ್ಕೇನು ಹೇಳಿದ್ರ?
ಮೂವತ್ತಾರು ಹೇಳ್ತೀವಿ.
ಮೂವತ್ತಾರು ಸಾವಿರ. ಹೋರಿನಾ?
ಹೋರಿ.
ಹೋರಿ.
ಹ್ಞೂ, ಆ ಕಡೆದು ಇಪ್ಪತ್ನಾಲ್ಕು.
ಅಕ್ಕ ಆ ಕಡೆ ಕರ? ಇಪ್ಪತ್ನಾಲ್ಕು.